Honnavara ಪಟ್ಟಣದ ಸೆಂಟ್ ಥೋಮಸ್ ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಆರನೇ ತರಗತಿಯ ನಂತರದ ಶೈಕ್ಷಣಿಕ ತರಗತಿ ಮಾರ್ತೋಮಾ ಶಾಲೆಯಲ್ಲಿ ಮುಂದುವರೆಸಬೇಕು ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಲಕರು ಶಾಲೆ ಹಾಗೂ ಮಾರ್ತೋಮಾ ಸಂಸ್ಥೆಯ ಪ್ರಾಚಾರ್ಯರ ಕಚೇರಿಗೆ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸೋಮವಾರ ನಡೆದಿದೆ.
ಹೌದು ಸರ್, ಹಾಗೆ ಮಾಡಿ ಸರ್. ಇದ್ದ ಮಕ್ಕಳಿಗೆ ಟೆಂತ್ ತನಕ ಮಾಡಿ ಸರ್. ಈಗ ಎಲ್ ಕೆ ಜಿ ಮಕ್ಕಳಿಗೆ ಅಡ್ಮಿಷನ್ ಮಾಡ್ತೇವೆ.
ನಾವು ಮಾಡೋದಿಲ್ಲ.
ಆಗ್ಲಿ.
ನಮ್ಗೆ ಎಲ್ಲಿ ಬೇಕು ಅಲ್ಲಿ ಮಾಡ್ಕೊಳ್ತೇವೆ. ನಾವು ಹೂ ಅಥವಾ ಇಲ್ಲ ಅಂತ ಹೇಳ್ಬಿಡುದು ಅಷ್ಟೇ. ಬಿಗ್ಗಿಯಪ್ಪ ಕಿತಂಗ್ ಮಾಡಾರ ಹಂಗ ಎಕ್ಸಾಮ್ ಜನ ಕೈ ಕರು ಜನ
honnavara ಪಟ್ಟಣದ ದುರ್ಗಾಕೇರಿಯ ಸೆಂಟ್ ಥೋಮಸ್ ಪ್ರೌಢಶಾಲೆಯ ಆವರಣದಲ್ಲಿರುವ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಮಾತ್ರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅಧ್ಯಯನಕ್ಕೆ ಮಾತ್ರ ಅವಕಾಶವಿದೆ. ನಂತರದ ತರಗತಿಗೆ ಮಾರ್ತೋಮಾ ಶಾಲೆಗೆ ಸೇರಿಸುವಂತೆ ಇರುವ ಆದೇಶ ವಾಪಸ್ಸು ಪಡೆಯಬೇಕು. ಈಗಿರುವ ಶಾಲೆಯಲ್ಲಿಯೇ ಹತ್ತನೇ ತರಗತಿಯವರೆಗೆ ಅಧ್ಯಯನಕ್ಕೆ ಅವಕಾಶ ನೀಡಬೇಕು ಎಂದು ಪಾಲಕರು ಒತ್ತಾಯಿಸಿದರು.
ಹೌದು ಸರ್, ಹಾಗೆ ಮಾಡಿ ಸರ್. ಇದ್ದ ಮಕ್ಕಳಿಗೆ ಟೆಂತ್ ತನಕ ಮಾಡಿ ಸರ್. ಈಗ ಎಲ್ ಕೆ ಜಿ ಮಕ್ಕಳಿಗೆ ಅಡ್ಮಿಷನ್ ಮಾಡ್ತೇವೆ.
ನಾವು ಮಾಡೋದಿಲ್ಲ.
ಆಗ್ಲಿ.
ನಮ್ಗೆ ಎಲ್ಲಿ ಬೇಕು ಅಲ್ಲಿ ಮಾಡ್ಕೊಳ್ತೇವೆ. ನಾವು ಹೂ ಅಥವಾ ಇಲ್ಲ ಅಂತ ಹೇಳ್ಬಿಡುದು ಅಷ್ಟೇ. ಯಾಕಂದ್ರೆ ನಮ್ಗೆ ಬಿಗ್ಗಿಯಪ್ಪ ಕಿತಂಗ್ ಮಾಡಾರ ಹಂಗ ಎಕ್ಸಾಮ್ ಜನ ಕೈ ಕರು ಜನ.
ಇದೇ ವೇಳೆ ಶಾಲೆಯ ನಿಯಮಗಳ ಕುರಿತು ಸರ್ಕಾರದ ಆದೇಶಕ್ಕೆ ಅನುಸಾರ ಇರುವ ಅವಕಾಶದಂತೆ ತರಗತಿ ನಡೆಸುತ್ತಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಮಾರ್ತೋಮಾ ಶಾಲೆಗೆ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳುವುದಾಗಿ ಸಂಸ್ಥೆಯವರು ಹೇಳಿದರು. ಈ ಶಾಲೆಗೆ ವಿದ್ಯಾರ್ಥಿಗಳು ಆಗಮಿಸುವುದರಿಂದ ಪಾಲಕರಿಗೆ ಆರ್ಥಿಕ ಹೊರೆ ಉಂಟಾಗಲಿದೆ. ಆಟೋ ವೆಚ್ಚ ಹಾಗೂ ಹೆಚ್ಚುವರಿಯಾಗಿ ಶಾಲೆಯ ಶುಲ್ಕ ಭರ್ತಿ ಮಾಡಲು ಸಾಧ್ಯವಿಲ್ಲ ಎಂದು ಪಾಲಕರು ತಮ್ಮ ಸಮಸ್ಯೆಯನ್ನು ವಿವರಿಸಿದರು.
ಮೇಡಮ್, ಇದು ಲೀಸ್ ಪ್ರಕಾರ ಹಂಡ್ರೆಡ್ ಇಯರ್ ಲೀಸ್ ಪ್ರಕಾರ ಮುಕ್ತಾಯ ಆಗಿದೆ. ಇದು ಸ್ಕೂಲ್ ಎಲ್ಲ ಬಿಟ್ಟು ಹೋಗ್ಬೇಕು ಅವರು. ಎಲ್ಲ ಅಬ್ಜೆಕ್ಷನ್ ಮಾಡಿದ್ರೆ ನಾವು ಪಬ್ಲಿಕ್ ಈಗ ಸೆಂಟ್ ಆಂಟನಿ ಸ್ಕೂಲ್ ಏನು ಬಂದ್ಬಿಟ್ಟಿದೆ, ಅವರೆಲ್ಲ ಬಿಟ್ಟು ಹೋಗಿದ್ದಾರೆ.
ಈಗ ಪ್ರೈಮರಿ ಹೈಸ್ಕೂಲ್ ಅಂತ ಈಗ ಶಾಲಾ ಸ್ಪೋರ್ಟ್ಸ್ ನಡೀತದೆ, ಪ್ರೈಮರಿ ಸ್ಪೋರ್ಟ್ಸ್ ಎಷ್ಟು ಎಷ್ಟು ತರಗತಿ ತನಕ ನಡೆಸ್ತಾರೆ ಅವರು? ಪ್ರೈಮರಿ ಪ್ರೈಮರಿ ಸ್ಪೋರ್ಟ್ಸ್ ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮ್ ಮಾತಾಡಿದ ಕಳಿಸ್ಕೊಟ್ಟಿದ್ರಲ್ಲ, ಇದೆ ಇದು ಸ್ವಲ್ಪ ಊರಿ.
ಪ್ರೈಮರಿ ಸ್ಪೋರ್ಟ್ಸ್ ಎಷ್ಟು ತರಗತಿ ತನಕ ನಡೆಸ್ತಾರೆ ಅವರು? ತಾಲೂಕು ಮಟ್ಟ ಆಗಲಿ, ಜಿಲ್ಲಾ ಮಟ್ಟ ಆಗಲಿ.
ಸರ್ ನಿಲ್ಸಿ, ಸರ್ ನಿಲ್ಸಿ, ನಿಲ್ಸಿ, ಸ್ವಲ್ಪ ನಿಲ್ಸಿ, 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 ನಿಲ್ಸಿ. ನಿಮ್ಮ ಮಾತಾಡಿ ಕೊಟ್ಟಿದ್ದಾರಲ್ಲ.
ಹಾ ಹಾ, ಅದೇ ಪ್ರೈಮರಿ ಎಷ್ಟು ನಡೆಸ್ತೀರಿ?
ಇದೇ ವೇಳೆ ಮಾಧ್ಯಮದವರೊಂದಿಗೆ ಪಾಲಕರಾದ ವಿಜಯಲಕ್ಷ್ಮಿ ಮಾತನಾಡಿ, ಎಲ್ಕೆಜಿಯಿಂದ ಐದನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮ ಇದೆ. ಆರರಿಂದ ಎಸ್ಎಸ್ಎಲ್ಸಿಯವರೆಗೆ ಈ ಶಾಲೆಯಲ್ಲಿಯೇ ಮುಂದುವರೆಸಬೇಕು. ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿಯೇ ಹೊಂದಿಕೊಂಡಿದ್ದಾರೆ. ಈಗ ಬದಲಾವಣೆಯಾದರೆ ಅವರ ಮೇಲೆ ಪರಿಣಾಮ ಬೀರಿದಂತಾಗುತ್ತದೆ ಎಂದು ಅಸಮಾಧಾನ ತೋಡಿಕೊಂಡರು.
ಸೆಂಟ್ ಥೋಮಸ್ ಬಂದ್ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ಅದು ಬಂದ್ ಮಾಡೋದು ಬೇಡ, ನೀವು ನಮ್ಗೆ ಅದು ಕಂಟಿನ್ಯೂ ಮಾಡಲಿ ಅಂತೇಳಿ ಅದನ್ನ ಕೇಳಲಿಕ್ಕೆ ಅಂತೇಳಿ ಬಂದಿದ್ವಿ. ಯಾರ ಮೇಲೂ ಯಾರ್ದು ಏನು ಸಿಟ್ಟಿಲ್ಲ ಇಲ್ಲಿ. ಅವ್ರು ಸರ್ ಬರ್ತೀನಿ, ನಾವು ಅಲ್ಲಿ ಮಾತಾಡ್ತೀನಿ ಅಂತ ಅಂದಮೇಲೆ ನಾವು ಈಗ ಹೊರಡ್ತಾ ಇದ್ದೀವಿ. ನಮಗೆ ಸ್ಕೂಲ್ ಬೇಕೇ ಬೇಕದು, ಯಾಕಂದರೆ ಎಲ್ಲ ಮಕ್ಳಿಗೆ ತೊಂದರೆ ಕೊಟ್ಟಂಗೆ ಆಗತ್ತೆ. ನಾವೀಗ ಈಗ ಎಲ್ಲ ಕಡೆ ಅದಾವು ಸ್ಕೂಲ್, ಆದರೆ ಅವ್ರು ಹೊಂದ್ಕೊಂಡಿದ್ದಾರಲ್ಲ ಈಗ ಮಕ್ಕಳು. ಮತ್ತು ನಾವು ಅವ್ರಿಗೆ ಈಗ ಏನು ಹೇಳಬೇಕು? ಈಗ ಅವ್ರು ಎಕ್ಸಾಮ್ ಬರೆಯೋದು ಬಿಟ್ಟು ನಮ್ಗೆ ಬೇರೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಬೇರೆ ಸ್ಕೂಲಿಗೆ ಹೋಗ್ಬೇಕಲ್ಲ ಅಂತ ಅದೇ ವಿಚಾರದಲ್ಲಿದ್ದಾರೆ. ಮತ್ತು ಅವರಿಗೆ ನಾವು ಹೆಂಗೆ ಕನ್ವಿನ್ಸ್ ಮಾಡಬೇಕಾಗತ್ತೆ? ಸಣ್ಣ ಮಕ್ಕಳಲ್ಲ, ಅವ್ರ ಮೇಲೆ ನಾವೇ ಪ್ರಭಾವ ಬೀರ್ದಂಗೆ ಆಗುತ್ತೆ. ಪೇರೆಂಟ್ಸು ಆಯಿತು, ಟೀಚರ್ಸು ಆಯಿತು, ಈಗ ಇಡೀ ಸ್ಕೂಲ್ ಅಂದರೆ ಎಲ್ಲ ಬಂತಲ್ಲ ಸರ.
ಇನ್ನೋರ್ವ ಪಾಲಕರಾದ ಉಲ್ಲಾಸ್ ಕೋನೇರಿ ಮಾತನಾಡಿ, ಸೆಂಟ್ ಥಾಮಸ್ ಶಾಲೆ ನಮಗೆ ಹತ್ತಿರವಾಗಿದೆ. ರಿಕ್ಷಾ ಖರ್ಚು ಕಡಿಮೆ. ದೊಡ್ಡ ದೊಡ್ಡ ಶಾಲೆಗೆ ಸೇರಿಸಲು ನಮಗೆ ಆಗುವುದಿಲ್ಲ. ಇದೀಗ ಏಕಾಏಕಿ ಆರರಿಂದ ಮಾರ್ತೋಮ ಶಾಲೆಗೆ ಸೇರಿಸಿ ಎನ್ನುತ್ತಾರೆ. ಸ್ಕೂಲ್ ಫೀಸ್ ತುಂಬುವುದೇ ನಮಗೆ ಕಷ್ಟ. ಅಂಥದ್ರಲ್ಲಿ ಈ ನಿರ್ಧಾರ ನಮಗೆ ಕಷ್ಟವಾಗಿದೆ ಎಂದರು.
ಸೆಂಟ್ ಥೋಮಸ್ ನಮಗೆ ಹತ್ತಿರ, ಅಂದರೆ ನಿಯರೆಸ್ಟ್ ನಮಗೆ. ಈ ಪೇರೆಂಟ್ಸ್ ಎಲ್ಲ ಇದ್ದಾರಲ್ಲ ಪಾಪ ಆಜು ಬಾಜು ಎಲ್ಲ. ಈಗ ನಮ್ಗೆ ಇಲ್ಲಿ ಮಾರ್ತೋಮ ಆದರೆ ನಾವು ರಿಕ್ಷಾ ಬಾಡಿಗೆ ಕೊಡಬೇಕು ಒಂದೊಂದು ಮಕ್ಳಿಗೆ. ಈಗ ನಮ್ಮದು ಎರಡು ಮಕ್ಕಳಿದ್ದಾರೆ, ಎರಡು ಮಕ್ಳಿಗೆ ಏನಿಲ್ಲ ಅಂತ ಹೇಳಿದ್ರು ಏಳ್ನೂರು ಆರುನೂರು ಏಳ್ನೂರು ರೂಪಾಯಿ ತೊಗೊಳ್ತಾರೆ ಒಂದು ರಿಕ್ಷಾ ಒಬ್ಬರಿಗೆ. ಆ ಇದ್ದವ್ರು ಮಾಡ್ತಾರೆ ಬಿಡಿ ಪಾಪ, ಎಲ್ಲ ಎಲ್ಲ ಕೂಲಿ ಕಾರ್ಮಿಕರೇ ಅಲ್ಲಿ ಇರೋದು, ಮೀನುಗಾರರು, ಬಡ ಕುಟುಂಬದವ್ರು ಇರೋರು. ಈ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಹಾಕಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ, ಹೌದಲ್ಲ? ಇವ್ರು ನೋಡಿ, ಇದೊಂದು ಇವರಿಗೆ ಬಿಸ್ನೆಸ್ ಆಗೋಗದೆ. ಅಲ್ಲಿಂದ ತೊಗೊಂಡು ಬಂದು ಮಾರ್ತೋಮ ಹಾಕಿ ಅಂತಾರೆ. ಅರೆ ಹಾಗಿದ್ರೆ ಯಾಕೆ ಇದು ನೀವು ಓಪನ್ ಮಾಡಬೇಕಿತ್ತು? ಹಾಂ, ಸೆಂಟ್ ಥೋಮಸ್ ಯಾಕೆ ಓಪನ್ ಮಾಡಬೇಕಿತ್ತು? ಯಾರು ಹೇಳಿದರು ಓಪನ್ ಮಾಡಲಿಕ್ಕೆ? ಹೌದಲ್ಲ, ಹೌದಲ್ಲ ಸರ್? ಹಾಂ, ಬೇಡ ಆಗಿತ್ತಲ್ಲ, ಮಾಡಬಾರ್ದಾಗಿತ್ತು ನೀವು. ಸ್ಕೂಲೇ ಬೇಡ ಆಗಿತ್ತು, ಎಲ್ಲರೂ ಹಾಕ್ಕೊಳ್ತಿದ್ರು. ನಾವು ಕನ್ನಡ ಮೀಡಿಯಮ್ ಹಾಕ್ಕೊಳ್ತಿದ್ವಿ, ನೀವು ನಿಯರೆಸ್ಟು ಉಂಟು ಒಂದು ಇಂಗ್ಲೀಷ್ ಮೀಡಿಯಮ್ ಅಂತೇಳಿ ನಾವು ಅಲ್ಲಿ ಹಾಕ್ಕೊಂಡಿದ್ವಿ, ಹೌದಾ? ಈಗ ಏಕಾಏಕಿ ಐದನೇ ಕ್ಲಾಸಿಂದ ತೊಗೊಂಡು ಬಂದು ಆರರಿಂದ ಇಲ್ಲಿ ಮಾರ್ತೋಮ ಹಾಕಿ ಅಂದರೆ, ಈಗ ಒಂದು ಆಟೋಗೆ ಹಾಕ್ಬೇಕಂದ್ರೂ ಏಳ್ನೂರು ರೂಪಾಯಿ ಬೇಕು. ಎರಡು ಮಕ್ಕಳಿಗೆ ಎಷ್ಟು? ಹದಿನಾಲ್ಕು ನೂರು ರೂಪಾಯಿ ಆಯಿತು. ಯಾರು ಕೊಡ್ತಾರೆ ಸರ್?
ಈ ಶಾಲೆಯಲ್ಲಿ ಕಲಿತ ಮಕ್ಕಳು ವಿವಿಧ ವಿಭಾಗದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಶಾಲೆಗೆ ಉತ್ತಮ ಹೆಸರಿದೆ. ಶಾಲೆಗೆ ಸೇರಿಸುವಾಗ ಹತ್ತನೇ ತರಗತಿಯವರೆಗೆ ಇದೆ ಎಂದಿದ್ದರು. ಇದೀಗ ಐದನೇ ತರಗತಿವರೆಗೆ ಮಾತ್ರ ಎನ್ನುತ್ತಾರೆ. ಇಲ್ಲಿಯೇ ಮುಂದುವರೆಸಿ ಎಂದು ಪಾಲಕರಾದ ರೇಷ್ಮಾ ವಿನಂತಿಸಿದರು.
ಹೇಳಿದ್ರು ಅವರು.
ಹೌದು, ಹೇಳಿದರು.
ಟೆಂತ್ವರೆಗೆ ಆಗ್ತದೆ ಅಂತ ಹೇಳಿದ್ರು. ನಮಗೆ ಕರೋನಾ ಟೈಮಲ್ಲಿ ಹಣ ನಮಗೆ ಫೀ ತುಂಬಲಿಕ್ಕೆ ಆಗಲಿಲ್ಲ. ಆಗ ಆವಾಗ ಹೇಳಿದ್ದು ವರ್ಗಿ ಸರ್ ನಮಗೆ ಟೆಂತ್ವರೆಗೆ ಮಾಡ್ತೆ ಅಂತ ಹೇಳಿದರು. ಬೈಲು ಸರುನು ಆಗ್ತದೆ ಅಂತ ಹೇಳಿದ್ರು. ನಂಗೆ ಹೇಳಿದರು, ನಂಗೆ ಗೊತ್ತುಂಟು. ಆವಾಗ ಈಗ ಹೇಳ್ತಾರೆ ಆ ಹಾಗೆ ಹೇಳಿಲ್ಲ ಅಂತ ಹೇಳ್ತಾರೆ. ಈಗ ನಾವೆಂತ ಮಾಡೋದು? ಈಗ ಯಾರು ನಂಬುದು, ಯಾರು ಬಿಡೋದು ಈಗ?
ನಂತರ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಗೆ ಭೇಟಿ ನೀಡಿದ ಬಿಇಒ ಜಿಎಸ್ ನಾಯ್ಕ್ ಸಂಸ್ಥೆಯ ಮುಖ್ಯಸ್ಥರೊಂದಿಗೆ ಈ ವಿಚಾರವಾಗಿ ಚರ್ಚಿಸಿದರು. ಬಳಿಕ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಸೆಂಟ್ ಥಾಮಸ್ ಶಾಲೆ ಮೇಲ್ದರ್ಜೆಗೆ ಏರಿಸುವ ಅರ್ಜಿ ತಿರಸ್ಕೃತ ಆಗಿದೆ. ಯಾವ ಕಾರಣದಿಂದ ತಿರಸ್ಕೃತ ಆಗಿದೆ ಎನ್ನುವುದರ ಬಗ್ಗೆ ಮಾಹಿತಿ ಪಡೆದು ಶಾಲೆಗೆ ನೋಟಿಸ್ ನೀಡಲಾಗುವುದು ಎಂದರು.
ಮಾಡ್ಕೊಡ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಿಯಮಾನುಸಾರ ಇದ್ರೆ ಆಗ್ತದೆ.
ಅವರು ಟ್ರೈ ಮಾಡ್ತೇವೆ ಅಂತ ಹೇಳ್ತೀವಿ, ಮಕ್ಕಳಿಗೆ ಏನ್ ಮಾಡ್ಬೇಕು ಹೇಳಿ ನಾವು?
ಮಾಡಬಹುದು, ತಾವು ಮಾಡ್ರಿ, ಮಾಡಿಕೊಡಿ.
ಹೇಳಿದ್ದ ವಿಷಯನ ಪದೇ ಪದೇ ಹೇಳ್ತಾ ಇರ್ಲಿಕ್ಕೆ ನನಗೂ ಆಗುದಿಲ್ಲ. ಅವರು ಅಪ್ಲೈ ಮಾಡಿದ್ರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ನೀವು ತಿಳ್ಕೊಬೇಕು ಆಕ್ಚುಲಿ. ನೀವು ತಪ್ಪು ಮಾಹಿತಿ ಕೊಟ್ರಿ ಆಯ್ತಲ್ವಾ? ಡೈರೆಕ್ಟ್ ಡಿ ಡಿ ಪಿ
ಅಲ್ಲ ಸರ್, ಮ್ಯಾನೇಜ್ಮೆಂಟ್ ಅವ್ರು ಲಾಸ್ಟ್ ತಪ್ಪು ತಪ್ಪು ತೋರ್ಸೋದು ಬೇರೆ ಕಡೆನೇ, ಅದು ಕಡೆಗೆ ಒಟ್ಟು ಮಗಿತೇನೆ.
ಈಗ ಅಲ್ಲಿ ಅವ್ರು ಲಾಗಿನ್ ಅಲ್ಲಿ ತಿಳ್ಕೊಂಡು ಡಿ ಡಿ ಪಿ ಹತ್ರ ಡಿಸ್ಕಸ್ ಮಾಡಿ ಯಾವುದು ಯಾವ ಆಧಾರದ ಮೇಲೆ ರಿಜೆಕ್ಟ್ ಮಾಡಿದ್ರೆ ನೋಡ್ಬಿಟ್ಟು ಅದನ್ನು ಫುಲ್ಫಿಲ್ ಮಾಡಿ ಮತ್ತೆ ಕಳಿಸ್ಲಿಕ್ಕೆ ಇದು ಮಾಡ್ತೀವಿ. ಅದು ಬಿಟ್ಟು ಮತ್ತೆ ಏನು
ಸರ್, ಹಾಗಾದ್ರೆ ಇವಾಗ ಫಿಫ್ತ್ ಅಲ್ಲಿ ಇದ್ದವ್ರು ಏನ್ ಮಾಡ್ಬೇಕು ಸರ್ ಈಗ?
ಫಿಫ್ತ್ ಅಲ್ಲಿ ಇದ್ದರೆ ಏನ್ ಮಾಡ್ಬೇಕು ಅಂತ ಹೇಳಿ ಮಕ್ಕಳಿಗೆ.
ಬೇರೆ ಬೇರೆ ಕಡೆ
ಬೇರೆ ಕಡೆ ಬೇರೆ ಕಡೆ
ಹೊಸ
ಸೆಂಟ್ ಥಾಮಸ್ ಇಲ್ಲಿ ನೋಡಿ ಸರ್, ಸೆಂಟ್ ಥಾಮಸ್ ಅಂತ ಉಂಟು.
ಕೇಳಿ ಸರ್, ಇದು ಸರ್, ಇದು ನೋಡಿ, ಇದು ಮ್ಯಾನೇಜ್ಮೆಂಟ್ ಏನ್ ನೀವೇ ಮ್ಯಾನೇಜ್ಮೆಂಟ್ ಹೇಳ್ತಾರೆ, ಇದು ಮ್ಯಾನೇಜ್ಮೆಂಟ್ ಹೇಳ್ತಾರೆ. ಇವರು ಅಡ್ಮಿಷನ್ ಮಾಡುದು ಮತ್ತೊಮ್ಮದಿಂದ, ಹೌದಾ? ಸ್ಟೂಡೆಂಟ್ ಬರೋದು ಸಂತ ಥಾಮಸಲ್ಲಿ. ಇಲ್ಲ ಇಲ್ಲ ದಂಧೆ ನಡೀತಾ ಇದೆ. ಹಾ, ಇಲ್ಲಿ ಅನೇಕ ದುಡ್ಡು ಮಾಡುವಸರ ಇವರು ಮ್ಯಾನೇಜ್ಮೆಂಟ್ ಅವರು ಮಾಡ್ತಾ ಇದ್ದಾರೆ ಇಷ್ಟು ವರ್ಷದಿಂದ. ನಾವು ಇಪ್ಪತ್ತು ವರ್ಷದಿಂದ ಸಂತ ಥಾಮಸ್ ಕಾಲ್ತಿದ್ದು ಕಲ್ತ್ಕೊಂಡು ಬಂದಿದ್ದೀವಿ ನಾವು ಅಲ್ಲ. ಇವು ನಮ್ಮ ಮಕ್ಕಳಿಗೆಲ್ಲ ಫ್ಯೂಚರ್ ಹಾಳಾಗ್ತದೆ. ಇವರು ದುಡ್ಡುಗೋಸ್ಕರ ಮಾಡ್ತಾರೆ. ಏನು ಡೊನೇಷನ್ ಮಾಡಬೇಕಾದ್ರೆ, ಪಾಗ ಹಾಕಬೇಕಾದ್ರೆ ಫಸ್ಟ್ ಸ್ಟೂಡೆಂಟ್ ಡೊನೇಷನ್ ಕೇಳ್ತಾರೆ ಇವರು. ಇವ್ರ ಮೇಲೆ ಕೋಟಿಗಟ್ಟಲೆ ಉಂಟು ವ್ಯವಹಾರ. ಒಂದು ವರ್ಷದಲ್ಲಿ ಕೋಟಿಗಟ್ಟಲೆ ವ್ಯವಹಾರ ನಡ್ತಾ ಇದೆ ಇವ್ರದ್ದು. ಮಾಡ್ತಾ ಮಾಡಿದವ್ರದ್ದು ಒಂದು ದುಡ್ಡು ಖರ್ಚು ಮಾಡೋದಿಲ್ಲ.
ಇದಕ್ಕೆಲ್ಲ ಕಾರಣ ವರ್ಗೀಸ್.
ಇದಕ್ಕೆಲ್ಲ ವರ್ಗೀಸ್ ಅವರು, ಆ ಪ್ರಿನ್ಸಿಪಾಲ್ ಅವರು ಎಲ್ಲ ಸೇರಿ ಇನ್ವಾಲ್ವ್ ಆಗಿದ್ದಾರೆ. ಬಿ ಒ ಆಫೀಸ್ ಅವರು ಅವರು ಇನ್ವಾಲ್ವ್ ಆಗಿದ್ದಾರೆ. ಬಿ ಒ ಆಫೀಸ್ ಅವರು ಎಲ್ಲ ನಮ್ಮ ಮಾತಿಗೆ ಕೇಳ್ತಾ ಇಲ್ಲ. ಬಿ ಒ ಆಫೀಸ್ ಅವರು ಇದಕ್ಕೆ ಇದಕ್ಕೆ ಯಾರು ಗಮನ ಬರ್ದೇ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ಕೊಂಡು ಇದಕ್ಕೆ ಒಂದು ನ್ಯಾಯ ತೋರಿಸ್ತೀವಿ ನಾವು.
ಕೇರಳ
ಬಿಡುದಿಲ್ಲ. ನಾವು
ಹೇಳ್ರಿ, ಹೇಳಿ ಹೇಳಿ. ಮತ್ತೆ ಮತ್ತೆ ಮಕ್ಕಳ ಸಂಖ್ಯೆ ನೀವು ಮಾಡ್ಬೇಕಲ್ಲ, ಮಾಡ್ಬೇಕಲ್ಲ. ಹೆಡ್ ಮಾಸ್ಟರ್ ಕರ್ತವ್ಯ ಅಲ್ಲ ಅದು. ಹೆಡ್ ಮಾಸ್ಟರ್
ಹತ್ತು
ಮಾಡ್ಲಿಕ್ಕೆ ಆಗ್ತದ, ಬಿ ಒ ಮಾಡ್ಲಿಕ್ಕೆ ಆಗ್ತದ. ಮತ್ತೆ ನೀವು ಮಕ್ಕಳ ಸಂಖ್ಯೆ ಮಾಡಿ, ಮಕ್ಕಳ ಸಂಖ್ಯೆ ಮಾಡಿ ಮತ್ತದು ಏನಿದೆ ಅಂತ ನೋಡ್ಬಿಟ್ಟು ಮತ್ತೆ ರೀ ಕೊಡಿ ಮತ್ತೆ.
ಅಲ್ಲ ಸರ್,
ಆಯ್ತು ಸರ್.
ಐದಾರು ವರ್ಷದಿಂದ ಆಗ್ತದೆ, ಎರಡು ಮೂರು ತಿಂಗಳು ಸ್ಟ್ರಗಲ್ ಮಾಡಿ
ಈ ಮಂತ್
ಅಲ್ಲ ಸರ್, ಈಗ ನೀವು ಒಂದೊಮ್ಮೆ ಒಂದೊಮ್ಮೆ ಬಂದ್ ಮಾಡಿ ಅವ್ರ ಮೇಲೆ ನೀವು ಇದು ಮಾಡೋದಲ್ಲ, ಯಾಕಂತ ಹೇಳಿದ್ರೆ ಅದು ಸರಿ ಅಲ್ಲ. ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಅಲ್ಲ, ನೀವು ಡೈರೆಕ್ಟ್ ಆಗಿ ಅವ್ರ ಮೇಲೆ ಬ್ಲೇಮ್ ಮಾಡೋದು.
ನೀವು ಮೀರಿ ಮೀರಿ ನಾನು ಕೊಡ್ಲಿಕ್ಕೆ ಅವಕಾಶ ಉಂಟು.
ಟೆಂತ್ ಜಾಸ್ತಿ ಆಗ್ಬೇಕಾ? ಫೀಸ್ ಕಡಿಮೆ ಮಾಡಿ. ಒಂದು ಸ್ಟೂಡೆಂಟಿಗೆ ಇಪ್ಪತ್ತು.
ಮಾಡಬಹುದು, ಮಾಡಬಹುದು, ಸ್ಯಾಲ್ರಿ ಕೊಡಬೇಕಲ್ಲ.
ಅದಕ್ಕಾಗಿ ಬಂದ್ ಮಾಡ್ತೀನಿ ಸರ. ಇದೇ ಇದೇ ರೀಸನ್.
ಇಲ್ಲ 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 ಇಲ್ಲ.
ಇದ್ರೆ ಮಾತಾಡಿ.
ಟೀಚರ್ಸ್ ಫ್ರೀಯಾಗಿ ಟೀಚ್ ಮಾಡ್ಲಿಕ್ಕೆ.
ಸೆಂಟ್ ಥಾಮಸ್ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಮೇಲ್ದರ್ಜೆಗೇರಿಸುವ ಬಗ್ಗೆ ಪಾಲಕರು ಇವತ್ತು ಸೇರಿ ಶಾಲೆಯನ್ನು ಮೇಲ್ದರ್ಜೆಗೇರಿಸಬೇಕು ಅಂತಕೊಂಡು ಒತ್ತಾಯ ಮಾಡ್ತಾಯಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ ಆಡಳಿತ ಮಂಡಳಿಯಲ್ಲಿ ಮುಖ್ಯಾಧ್ಯಾಪಕರಲ್ಲಿ ವಿಚಾರ ಮಾಡಿದವಾಗ ಮೇಲ್ದರ್ಜೆಗೇರಿಸಿದಂತಹ ಒಂದು ಅರ್ಜಿ ಅದು ತಿರಸ್ಕೃತ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಮಕ್ಕಳನ್ನು ಇಲ್ಲೇ ಆರು ಮತ್ತು ಏಳನೇ ತರಗತಿಗೆ ಮುಂದುವರಿಸಬೇಕು ಅನ್ನೋಂಥ ಒಂದು ಒತ್ತಡವನ್ನು ಪಾಲಕರು ತರ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಕಾರಣದಿಂದ ಅರ್ಜಿ ತಿರಸ್ಕೃತ ಆಗಿದೆ, ಅರ್ಜಿಯನ್ನು ಸರಿಪಡಿಸಿ ಮುಂದೆ ಏನು ಪುನಃ ಮೇಲ್ದರ್ಜೆಗೇರಿಸುವ ಬಗ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ತಿಳಿಸಿದ್ದೀನಿ. ಮತ್ತು ಅವರೇನಾದರೂ ಅವರಲ್ಲಿ ಆದಂಥ ಏನೋ ದೋಷಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಶಾಲೆಯ ಆಡಳಿತ ಮಂಡಳಿಗೆ ನಾನು ನೋಟಿಸನ್ನು ಜಾರಿ ಮಾಡ್ತೀನಿ.
ಶಾಲೆಯ ಹಳೆಯ ವಿದ್ಯಾರ್ಥಿ ಗಣಪತಿ ಮೇಸ್ತಾ ಮಾತನಾಡಿ, ಪ್ರೌಢಶಾಲೆಯವರೆಗೆ ಆಂಗ್ಲ ಮಾಧ್ಯಮ ನಡೆಸಬೇಕೆಂದು ಶಾಲೆಯ ಮೇಲಿನ ಅಭಿಮಾನದಿಂದ ನಮ್ಮ ಶಾಲೆಯ ಹೆಸರು ಶಾಶ್ವತವಾಗಿಸಬೇಕೆನ್ನುವ ಉದ್ದೇಶದಿಂದ ನಮ್ಮ ಮಕ್ಕಳನ್ನು ಈ ಶಾಲೆಗೆ ದಾಖಲಿಸಲಾಗಿತ್ತು. ಆದರೆ ಐದನೇ ತರಗತಿಯವರೆಗೆ ಮಾತ್ರ ಎನ್ನುತ್ತಿದ್ದಾರೆ. ಈಗಾಗಲೇ ಆರನೇ ತರಗತಿ ನಡೆಸಿದ್ದಾರೆ. ಆದರೆ ಅದಕ್ಕೆ ಯಾವ ರೀತಿಯ ಅಧಿಕೃತ ಇರುವುದಿಲ್ಲ ಎಂದು ಶಿಕ್ಷಣ ಅಧಿಕಾರಿಗಳು ಹೇಳಿದ್ದಾರೆ ಎಂದು ತಿಳಿಸಿದರು.
ಇಲ್ಲಿ ಒಂದು ಮಾಹಿತಿಯನ್ನು ನೀಡಿದೆ ಏನಂತ ಹೇಳಿದ್ರೆ, ಇಲ್ಲಿ ನಾವು ಹೈಸ್ಕೂಲ್ ತನಕ ಇಂಗ್ಲೀಷ್ ಮೀಡಿಯಂ ಮಾಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ನೀಡಿದರು. ಆವಾಗೆಲ್ಲ ಪಾಲಕರೆಲ್ಲ ಇಲ್ಲಿ ಸ್ಥಳೀಯವಾಗಿ ಸೆಂಟ್ ಥೋಮಸ್ ಶಾಲೆಯ ಹೆಸರು ಉಳಿಯಬೇಕನ್ನುವ ಒಂದು ಉದ್ದೇಶದಿಂದ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ಸೆಂಟ್ ಥೋಮಸ್ ಶಾಲೆಯ ಪೂರ್ವ ವಿದ್ಯಾರ್ಥಿಗಳೆಲ್ಲ ಸೇರಿ ನಮ್ಮ ಶಾಲೆಯ ಮೇಲಿನ ಅಭಿಮಾನದಿಂದ ನಮ್ಮ ಶಾಲೆಯ ಹೆಸರು ಶಾಶ್ವತವಾಗಿ ಉಳಿಯಬೇಕನ್ನುವ ಉದ್ದೇಶದಿಂದ ಎಲ್ಲ ಮಕ್ಕಳನ್ನು ಇಲ್ಲಿ ಅಡ್ಮಿಷನ್ ಮಾಡಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಈ ಒಂದು ಅಡ್ಮಿಷನ್ ಮಾಡಿದರು. ಕೊನೆ ಕ್ಷಣದಲ್ಲಿ ಈಗ ಐದು ಆರಕ್ಕೆ ಬಂದ ನಂತರ ಇಲ್ಲಿ ನಮ್ಮ ಶಾಲೆಯಲ್ಲಿ ಐದು ತನಕ ಕೊನೆಯದಂತೇಳಿ ನಾವು ಮುಂದೆ ಅಡ್ಮಿಷನ್ ಮಾಡಲಿಕ್ಕೆ ಆಗೋದಿಲ್ಲ, ತಾವು ಬೇರೆ ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಮಾಡುವಂಥ ಸಂದೇಶವನ್ನು ನೀಡಿದರು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ ಗೊಂದಲಮಯವಾಗಿದೆ. ಯಾಕಂತ ಹೇಳಿದ್ರೆ ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಆಗಮಿಸಿ ಇವತ್ತು ಕೇಳಿದ್ರು. ಅವ್ರು ಹೇಳ್ತಾರೆ ಏನಂತ ಹೇಳಿದ್ರೆ, ಐದನೇ ತಾರಿ ಐದನೇ ತರಗತಿ ತನಕ ಇಲ್ಲಿ ಒಂದು ಶಿಕ್ಷಣಕ್ಕೆ ವ್ಯವಸ್ಥೆ ಇದೆ, ಆರಕ್ಕೆ ಆರನೇ ತರಗತಿ ತನಕ ವಿದ್ಯಾಭ್ಯಾಸ ಮಾಡೋದಕ್ಕೆ ಮೌಲ್ಯ ಇರುವುದಿಲ್ಲ, ಯಾವುದೇ ಒಂದು ಅಧಿಕೃತ ಇರುವುದಿಲ್ಲ ಅಂತೇಳಿ ಒಂದು ಮಾತನ್ನು ಹೇಳಿದ್ರು. ಈಗಾಗಲೇ ಆರನೇ ತರಗತಿ ಪ್ರವೇಶವನ್ನು ಸಹ ಅವರು ಮಾಡಿಕೊಂಡು ಇಲ್ಲಿ ತರಗತಿಯನ್ನು ಪ್ರಾರಂಭಿಸಿದ್ದಾರೆ.
ಈಗ ಮಾರ್ತೋಮ ಮ್ಯಾನೇಜ್ಮೆಂಟ್ ಅಂತೇಳಿ ಹೇಳ್ತಿದ್ದಾರೆ. ಯಾಕಂತೇಳಿದ್ರೆ ಹೆಸರಿರೋದು ಮಾರ್ತೋಮ ಮ್ಯಾನೇಜ್ಮೆಂಟ್, ಇಲ್ಲಿ ಶಾಲೆಯೆಲ್ಲ ನಡೆಯೋದು ಸೆಂಟ್ ಥೋಮಸ್ ಹೆಸರಲ್ಲಿ. ಇದು ಗೊಂದಲ ಯಾಕಂತೇಳಿದ್ರೆ ಮಾರ್ತೋಮ ಮ್ಯಾನೇಜ್ಮೆಂಟ್ ಏನೋ ಇಲ್ಲಿ ಒಂದು ಲೂಟಿ ಮಾಡುವಂಥ ಕೆಲಸ ಮಾಡ್ತಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳಿದ್ರೆ ಈಗೊಂದು ಬಿಸ್ನೆಸ್ ಥರ ಆಗಿದೆ. ಯಾಕಂದರೆ ಈಗ ಮಾರ್ತೋಮ ಶಾಲೆಯ ಪ್ರಾಂಶುಪಾಲರನ್ನು ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಮ್ಗೆ ಐದನೇ ತರಗತಿ ತನಕ ಇಲ್ಲ ಒಂದು ಅವಕಾಶ ಇದೆ, ಆರನೇ ತರಗತಿಯ ಒಂದು ಅಡ್ಮಿಷನ್ಗೆ ನಾವು ಮಾರ್ತೋಮ ಅಡ್ಮಿಷನ್ ಅಡಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ದೆ ಅಂತೇಳಿ ಮಾಹಿತಿಯನ್ನು ನೀಡಿದ್ದಾರೆ. ದಯವಿಟ್ಟು ಈಗ ಶಿಕ್ಷಣಾಧಿಕಾರಿಗಳಿಗೂ ಸಹ ನಾವು ಈಗ ಮುಖಾಮುಖಿ ಪಾಲಕರ ಸಮ್ಮುಖದಲ್ಲಿ ಒಂದು ಮಾಹಿತಿಯನ್ನು ನೀಡಿದ್ದೇವೆ. ಇದೇ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಸೆಂಟ್ ಥೋಮಸ್ ಹತ್ತನೇ ತರಗತಿ ತನಕ ಮಾಡಬೇಕಂತೇಳಿ ಒಂದು ಬೇಡಿಕೆ ಇಟ್ಟಿದ್ದೇವೆ. ದಯಮಾಡಿ ಇದರಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರಲಿ, ಶಾಸಕರಾಗಿರಲಿ, ಅದೇ ರೀತಿ ಶಿಕ್ಷಣ ಮಂತ್ರಿ ಎಲ್ಲರೂ ಸೇರಿ ಒಂದು ಸೆಂಟ್ ಥೋಮಸ್ ಶಾಲೆಯ ಹೆಸರನ್ನು ಎಸ್ ಎಸ್ ಎಲ್ ಸಿ ತನಕ ಮುಂದುವರಿಸಲಿಕ್ಕೆ ಏನೋ ಅದಕ್ಕೆ ಕಾಗದ ಪತ್ರನೋ ಯಾವುದೋ ಒಂದು ಮೇಲ್ದರ್ಜೆಗೇರಿಸುವಂಥ ಒಂದು ಕಾರ್ಯ ಮಾಡಬೇಕಾಗಿದೆ. ದಯವಿಟ್ಟು ಈಗಾಗಲೇ ಮಾರ್ತೋಮ ಮ್ಯಾನೇಜ್ಮೆಂಟ್ ಏನಿದೆ ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಐದನೇ ತನಕ ಪ್ರಾರಂಭಿಸಿ ಆರು ಆರನೇ ತರಗತಿ ನೀವು ಬೇರೆ ಶಾಲೆಗೆ ಹೋಗುವ ಅನ್ನೋ ಒಂದು ಸಂದೇಶ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸೇರಿ ಈ ಒಂದು ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ನಾವು ಅವಕಾಶ ಮಾಡಿಕೊಡಬೇಡಿ. ದಯವಿಟ್ಟು ಈ ಒಂದು ಏನು ಇದರಲ್ಲಿ ಏನೋ ಅಡಗಿದೆ ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗಿ ಮಕ್ಕಳ ಭವಿಷ್ಯವನ್ನು ಚೆನ್ನಾಗಿ ರೂಪಿಸಬೇಕಂತೇಳಿ ತಮ್ಮ ಕೈ ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ದೀನಿ.
ಒಟ್ಟಾರೆ ಸೆಂಟ್ ಥೋಮಸ್ ಶಾಲೆಯಲ್ಲಿ ಹತ್ತನೇ ತರಗತಿವರೆಗೆ ಆಂಗ್ಲ ಮಾಧ್ಯಮ ಮುಂದುವರಿಯಲಿದೆ ಎನ್ನುವ ಕನಸಿಂದ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದು, ಇದೀಗ ಆರನೇ ತರಗತಿಯಿಂದ ಮಾರ್ತೋಮಾ ಶಾಲೆಗೆ ಮುಂದುವರಿಸುವ ನಿರ್ಧಾರ ಪಾಲಕರಿಗೆ ಬರಸಿಡಿಲು ಬಡಿದಂತಾಗಿದೆ. ನಾಗರಾಜ್ ಜೊತೆಗೆ ವಿಶ್ವ ರಾಜೇಶ್, Nudisiri news, Honnavara.